ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ನಾನು ನಿಮಗೆ ಒಂದು cup ಗೋಧಿ ಹಿಟ್ಟು ಹಾಗೆ ಹಣ್ಣಾದ ಬಾಳೆಹಣ್ಣಿನಿಂದ ಅಪ್ಪ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಬೇಗನೆ ಮಾಡ್ಬೋದು. ನೋಡಿ, ನಾನಿಲ್ಲಿ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೇನೆ, ಹಾಗೆ ಕಾಲು ಕಪ್ನಷ್ಟು ಬೆಲ್ಲ, ಹಾಗೆ ಹಣ್ಣಾದ 6 ಬಾಳೆಹಣ್ಣು ತಗೊಂಡಿದ್ದೇನೆ. ಹಾಗೆ ಒಂದು ಕಾಲು ಕಪ್ನಷ್ಟು ನಾನು ಈ ಥರ ಕಾಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ನೋಡಿ, ಈ ಥರ ಅದನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಹಣ್ಣಾದ ಬಾಳೆಹಣ್ಣು ತಗೊಂಡ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡಿ, ಅದನ್ನು ಕಟ್ ಮಾಡಿ ಸಿಪ್ಪೆ ತೆಗೆದು ಕಟ್ ಮಾಡಿ ಮಿಕ್ಸರ್ ಜಾರಿಗೆ ಆ್ಯಡ್ ಮಾಡಿ ಸ್ವಲ್ಪ ಏಲಕ್ಕಿ ಹಾಕಿ ಆಮೇಲೆ ಬೆಲ್ಲ ಹಾಕಬೇಕು. ಬಾಳೆಹಣ್ಣು ಜಾಸ್ತಿ ಹಾಕಿರೋದ್ರಿಂದ ಬೆಲ್ಲ ಸ್ವಲ್ಪ ಹಾಕಿದರೆ ಸಾಕಾಗತ್ತೆ, ಯಾಕಂದರೆ ಅದರಲ್ಲಿ ಸ್ವೀಟ್ನೆಸ್ ಇರುತ್ತಲ್ವ. ಆಮೇಲೆ ಒಂದು cup ಗೋಧಿ ಹಿಟ್ಟು ನಾನು ಮಿಕ್ಸರ್ ಜಾರಿಗೆ ಆ್ಯಡ್ ಮಾಡ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಒಂದು ಲೋಟದಷ್ಟು ನೀರು ಹಾಕಿ ಆಮೇಲೆ ಗ್ರೈಂಡ್ ಮಾಡಿ. ನಾವು ಡೈರೆಕ್ಟಾಗಿ ಕೂಡ ಗೋಧಿ ಹಿಟ್ಟು ಹಾಕ್ಬೋದು, ಬಟ್ ಈ ಥರ ಮಿಕ್ಸರ್ ಜಾರಿಗೆ ಹಾಕಿದರೆ ಬೇಗನೆ ನೈಸ್ ಆಗುತ್ತೆ. ಇಲ್ಲದ್ರೆ ಅದು ಗಂಟು ಟೈಪಲ್ಲಿ ಸಿಗತ್ತಲ್ವ, ಈ ಥರ ಮಾಡಿದರೆ ತುಂಬಾ ಈಸಿ ಹಾಗೆ ಬೇಗನೆ ಮಾಡ್ಬೋದು. ಇಲ್ಲಾಂದರೆ ಮಿಕ್ಸ್ ಮಾಡುವಾಗಲೇ ತುಂಬ ಹೊತ್ತು ಹೋಗುತ್ತೆ ಆ ಗಂಟು ಬಿಡಿಸಲಿಕ್ಕೆ. ಹಾಗಾಗಿ ಈ ಥರ ಮಿಕ್ಸರ್ ಜಾರಿಗೆ ಹಾಕಿದರೆ ಬೇಗನೆ ಆಗುತ್ತೆ. ನೋಡಿ, ಆಮೇಲೆ ಒಂದು ಬೇರೆ ಬೌಲಿಗೆ ಹಾಕಬೇಕು. ಇಲ್ಲಿ ತುಂಬ ನೀರು ಆ್ಯಡ್ ಮಾಡಬೇಡಿ, ಅಪ್ಪ ಚೆನ್ನಾಗಿ ಬರಲ್ಲ. ಆಮೇಲೆ ಮಿಕ್ಸರ್ ಜಾರಿಗೆ ಒಂದು ಕಾಲು ಕಪ್ನಷ್ಟು ನೀರು ಹಾಕಿ ಆ ನೀರನ್ನು ಕೂಡ ಹಾಕಿ ಆಮೇಲೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಒಂದು ಬಾಣಲೆಗೆ ಹಾಕಿ ನಾವು ಕಟ್ ಮಾಡಿಟ್ಟ ಕಾಯಿಯನ್ನು ಸ್ವಲ್ಪ ರೋಸ್ಟ್ ಮಾಡಿ ಹಾಕಬೇಕಾಯ್ತಾ. ಇದು ಯಾಕೆ ಹಾಕೋದಂದರೆ ನಮಗೆ ಡೈರೆಕ್ಟಾಗಿ ಹಾಕಿದರೆ ತುಂಬಾ ಟೇಸ್ಟ್ ಬರುತ್ತೆ. ಹಾಗಾಗಿ ನೀವು ಕಾಯಿ ತುರಿ ತುರಿದು ಕೂಡ ಹಾಕ್ಬೋದು, ಬಟ್ ಈ ಥರ ಮಾಡಿ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ. ಇದು ಸ್ವಲ್ಪ ಕೆಂಪಾಗುವ ತನಕ ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡಿ ಆದಮೇಲೆ ಅದಕ್ಕೆ ಆ್ಯಡ್ ಮಾಡಬೇಕು. ಆಮೇಲೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಬೇಕು. ಹುಡಿ ಉಪ್ಪು ಹಾಕಿದ್ದೇನೆ ನಾನಿಲ್ಲಿ. ಆಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಕಾಯಿಯನ್ನು ತುಪ್ಪದಲ್ಲಿ ರೋಸ್ಟ್ ಮಾಡಿದಲ್ವ, ಹಾಗಾಗಿ ರೋಸ್ಟ್ ಆದಮೇಲೆ ತುಪ್ಪವನ್ನು ಕೂಡ ಆ್ಯಡ್ ಮಾಡಿದ್ದೇನೆ ಇದಕ್ಕೆ. ನೋಡಿ, ನಾನಿಲ್ಲಿ ಅಪ್ಪದ ಕಾವಲಿ ಇಟ್ಟಿದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಎಲ್ಲದಕ್ಕೆ ಕೂಡ ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ. ಆಮೇಲೆ ಎಲ್ಲದಕ್ಕೆ ಕೂಡ ಬ್ಯಾಟರ್ ಹಾಕಿದರೆ ಆಯಿತು. ಇದಕ್ಕೆ ಯಾವುದೇ ಸೋಡಾ ಏನು ಬೇಡ, ಡೈರೆಕ್ಟಾಗಿ ಮಾಡ್ಬೋದು. ನಾವು ಇಷ್ಟು ಹೊತ್ತು ಅಂತ ಇಡಬೇಕು ಅಂತಲೇ ಇಲ್ಲ, ಮಿಕ್ಸ್ ಮಾಡಿ ಬೇಗನೆ ಮಾಡ್ಬೋದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಥವಾ ಸಂಜೆ ಸ್ನ್ಯಾಕ್ಸ್ ಕೂಡ ಮಾಡ್ಬೋದು. ಮನೆಯಲ್ಲಿ ಹಣ್ಣಾದ ಬಾಳೆಹಣ್ಣಿದ್ರೆ ಬಿಸಾಡಬೇಡಿ, ಈ ಥರ ರೆಸಿಪಿ ಟ್ರೈ ಮಾಡಿ ಆಯಿತಾ. ಎಲ್ಲ ಹಾಕಿ ಆದಮೇಲೆ ಅದನ್ನು ಮುಚ್ಚಳ ಮುಚ್ಚಬೇಕು, ಸ್ವಲ್ಪ ಹೊತ್ತು ಬೇಯಬೇಕು. ಈಗ ಒಂದು ಸೈಡ್ ರೋಸ್ಟ್ ಆದಮೇಲೆ ಇನ್ನೊಂದು ಸೈಡಿಗೆ ನಾವು ಹಾಕಬೇಕು. ಸ್ವಲ್ಪ ರೋಸ್ಟ್ ಆದರೆ ಇನ್ನೂ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ. ಎಲ್ಲವನ್ನು ಇನ್ನೊಂದು ಸೈಡು ಟರ್ನ್ ಹಾಕಿ ಹಾಕಬೇಕು. ಆ ಸೈಡ್ ಕೂಡ ಅದು ರೋಸ್ಟ್ ಆಗಬೇಕು. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇನ್ನೊಂದು ಸೈಡ್ ಕೂಡ ರೋಸ್ಟ್ ಆದಮೇಲೆ ನಾವು ತೆಗಿಬೇಕು. ನೋಡಿ, ತುಂಬಾ ಟೇಸ್ಟ್ ಆಗುತ್ತೆ ಈ ರೆಸಿಪಿ, ಒಮ್ಮೆ ಟ್ರೈ ಮಾಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಅಕ್ಕಿ ಹಿಟ್ಟಲ್ಲಿ ಕೂಡ ಹಣ್ಣಾದ ಬಾಳೆಹಣ್ಣಿದ್ರೆ ಈ ಥರ ಅಪ್ಪ ಮಾಡ್ಬೋದು. ನಾನಿಲ್ಲಿ ಗೋಧಿ ಹಿಟ್ಟಿನಿಂದ ಮಾಡಿದ್ದು, ತುಂಬಾ ಟೇಸ್ಟ್ ಆಗತ್ತೆ. ಇದು ಕೂಡ ತುಂಬಾ ಸಾಫ್ಟ್ ಕೂಡ ಆಗತ್ತೆ, ಯಾಕಂದರೆ ಬಾಳೆಹಣ್ಣು ಹಾಕಿರೋದ್ರಿಂದ. ರೆಸಿಪಿ ಒಮ್ಮೆ ಟ್ರೈ ಮಾಡಿ. Thank you.